ಕಳೆದ 15 ವರ್ಷಗಳಿಂದ ಸೇವೆ ನೀಡುತ್ತಿರುವ ಚಿಕ್ಕೋಡಿಯ ಆರ್ಕೆ ಕಾಲೋನಿಯಲ್ಲಿರುವ ಅಣ್ಣಪ್ಪ ತವಳೆ ಅವರ ಮಾಲೀಕತ್ವದ ಸಾಯಿ ಕ್ಯಾಟ್ರರ್ಸ್. ಇಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತ ಅತ್ಯಂತ ರುಚಿಕರವಾದ ಫರಾಳ್ ಲಭ್ಯ. ರವಾ ಉಂಡೆ, ಬುಂದೆ ಉಂಡೆ, ಬೇಸನ್ ಉಂಡೆ, ಲಡ್ಗೆ ಉಂಡೆ, ಶಂಕರ್ಪಾಳಿ, ಚಿರೋಟಿ, ಅನಾರಸ್, ಮಖ್ಮಲ್ ಪೂರಿ, ಬಾದಾಮ್ ಪೂರಿ, ಬಾಲುಷಾ, ಖಾಜಾ, ಡ್ರೈ ಫ್ರೂಟ್ಸ್ ಬರ್ಫಿ, ಕಾಜು ಕತ್ಲಿ, ಮಿಲ್ಕ್ ಕೇಕ್, ಕಲಾಕಂದ್, ಗುಲಾಬ್ ಜಾಮೂನ್, ಚಿವ್ಡಾ, ಅವಲಕ್ಕಿ ಚಿವ್ಡಾ, ಕಚ್ಚಾ ಚಿವ್ಡಾ, ನಮ್ಕೀನ್ ಚಿವ್ಡಾ, ಮಕ್ಕಾ ಚಿವ್ಡಾ, ತುಕಡಾ ಚಕ್ಲಿ, ರೌಂಡ್ ಚಕ್ಲಿ, ಪಾಪಡಿ, ಶೇವ್, ಖಾರಿ ಬುಂದೆ, ಭಾಕರ್ವಾಡಿ ಸೇರಿದಂತೆ ಅನೇಕ ರುಚಿಕರವಾದ ಫರಾಳ್ ಲಭ್ಯವಿದೆ. ಹಾಗಾದರೆ ಇಂದೇ ಸಾಯಿ ಕ್ಯಾಟರ್ಸ್ ಭೇಟಿ ನೀಡಿ ನಿಮಗೆ ಇಷ್ಟವಾದ ಫರಾಳ್ಗಳನ್ನು ಖರೀದಿಸಿ. ವಿಳಾಸ: ಆರ್ ಕೆ ಕಾಲೋನಿ, ಚಿಕ್ಕೋಡಿ. ಮೊಬೈಲ್ ಸಂಖ್ಯೆ 9900881194.
ನಾವು ಚಿಕ್ಕೋಡಿಯಲ್ಲಿ ಆರ್ ಕೆ ಕಾಲೋನಿಯಲ್ಲಿ ಫರಾಳ ತಿಂಡಿಗಳು ಮಾಡ್ತಿದ್ದೇವೆ ಹಾಗೂ ಬುಂದಿ ಲಾಡು, ಚಕ್ಲಿ, ಶಂಕರಪಾಳಿ, ಇತರ ಥರ ಫರಾಳಗಳು ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತೀರಿ?
15 ವರ್ಷದಿಂದ ಮಾಡ್ತೀವಿ.
ಇಲ್ಲಿ ಏನಾರು ಯಾವ್ಯಾವ ಉಂಡೆ ಮಾಡ್ತಾರೆ?
ಬುಂದಿ ಲಾಡು, ಬೇಸನ್ ಲಾಡು, ರವಾ ಲಾಡು, ಬುಂದಿ ಲಾಡು, ಲಡ್ಗಿ ಲಾಡು, ಆರು ಥರ ಲಾಡು ರೀ. ಬಾಲುಷ, ಖಾಜಾ, ಬಾದಾಮ್ ಪುರಿ, ಚಕ್ಲಿ, ಶಂಕರಪಾಳಿ, ಬೇಸನ್ ಚೂಡ.
ಹ್ಞೂ ಹ್ಞೂ ಈಗ ಎಷ್ಟು ಜನ ಬಂದು ಹೇಳ್ತಾರೆ ಚಿಕ್ಕೋಡಿ ಜನ ಅವ್ರು?
ಹಾಂ, ಕಾಜು ಕತ್ಲಿ ಐತ್ರಿ, ಪಿಸ್ತಾ ಬರ್ಫಿ ಐತ್ರಿ. ಬರ್ಫಿ ಒಳಗೆ ಒಂದು ಹಾಫ್ ಕಮ್ಮಿ.
ಮತ್ತು ಗಿಫ್ಟ್ ಬಾಕ್ಸು ಕೊಡ್ತೀರಿ?
ಗಿಫ್ಟ್ ಬಾಕ್ಸ್ ಎಲ್ಲ. ಗಿಫ್ಟ್ ಬಾಕ್ಸ್ ಇಲ್ಲ ಅಂದ್ರೆ 4ರಿಂದ 5 ಸಾವಿರ ಕೊಡ್ತಾರೆ.
ಓಕೆ, ಆಯ್ತು ಆಯ್ತು.
ಈ ದಿನ ನಾವು ಚಿಕ್ಕೋಡಿಯಲ್ಲಿ ಅಣ್ಣಪ್ಪ ಟವಳೆಯವರ ಆರ್ ಕೆ ಕಾಲೋನಿಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ದೀಪಾವಳಿ ನಿಮಿತ್ತ ಸಿಹಿ ಪದಾರ್ಥಗಳನ್ನ ನೋಡ್ಲಿಕ್ಕೆ ಬಂದಿದ್ದೀವಿ. ಕಳೆದ ವರ್ಷ ಕೂಡ ಸ್ವಲ್ಪ ತೊಗೊಂಡು ಹೋಗಿದ್ವಿ. ಈ ವರ್ಷ ಭಾಳಷ್ಟು ಅವರು ಚಿಕ್ಕೋಡಿ ನಗರದಲ್ಲಿ ಸಾಕಷ್ಟು ಫ್ಲೆಕ್ಸ್ಗಳನ್ನ ಹಾಕಿ ದೀಪಾವಳಿ ವಿಶೇಷ ಶುಭಾಶಯಗಳನ್ನು ತಿಳಿಸಿ ಅವ್ರಲ್ಲಿ ಸಿಗ್ತಕ್ಕಂತಹ ಪದಾರ್ಥ, ಸಿಹಿ ಮತ್ತು ಖಾರ ಪದಾರ್ಥಗಳ ಪಟ್ಟಿಯನ್ನು ಹಾಕಿದ್ರು. ಇವತ್ತು ನಾವು ಕುಟುಂಬ ಸಮೇತ ಬಂದು ಇವತ್ತು ಇಲ್ಲಿ ಖರೀದಿ ಮಾಡಿದ್ದೀವಿ. ಒಳ್ಳೆ ರುಚಿಕರವಾದಂತಹ ಬಾಲುಷಿ ಅದ, ಕರ್ಚಿಕಾಯಿ ಅದ, ಜೊತೆಗೆ ಸೇವ್ ಚೂಡ ಅದ, ಚಕ್ಲಿ ಅದ, ಉಂಡಿ ಅದ, ಈಗ ವಿವಿಧ ಥರದ ಖಾದ್ಯಗಳನ್ನ ಮಾಡ್ಯಾರ. ಒಳ್ಳೆ ರುಚಿಕಟ್ಟಾಗಿದೆ. ಜೊತೆಗೂ ಕೂಡ ಅಟ್ಟ ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೊಂಡಿದಾರೆ. ಅದು ಉತ್ತಮವಾದಂತಹ ಒಂದು ಸೇವೆಯನ್ನು ಕೊಡ್ತಾ ಇದಾರೆ. ಅವರು ಸೇವೆ ನಿರಂತರವಾಗಿರಲಿ. ಒಳ್ಳೆಯ ಚಿಕ್ಕೋಡಿ ಜನಕ್ಕೆ ಒಳ್ಳೆಯದಾದ ಸಿಹಿ ತಿಂಡಿಯನ್ನು ಕೊಡ್ತಾ ಎಲ್ಲರಿಗೂ ದೀಪಾವಳಿ ಶುಭಾಶಯಗಳನ್ನು ತಿಳಿಸುತ್ತಾ, ಸಾಧ್ಯವಾದಷ್ಟು ಅಣ್ಣಪ್ಪ ಟವಳೆಯವರ ಈ ಸಂಸ್ಥೆ ಇನ್ನೂ ಉತ್ಕೃಷ್ಟವಾಗಿ ಬೆಳೀಲಿ ಅಂತೇಳಿ ಆಶಿಸ್ತೇವೆ.
ಬಸ್ ಬಸ್.
ಹಬ್ಬದ ಶುಭಾಶಯಗಳು.
ಓಕೆ ಓಕೆ, ನೀವು ಮಾತಾಡಿದ್ರೆ.
ಆಯ್ತು.